ಎಲ್ಲಿ ನೋಡಿದರೂ ಕೇಸರಿ ಧ್ವಜಗಳ ಹಾರಾಟ. ತಿತಿಮತಿಗೆ ಬಂದೇ ಬಿಡ್ತು ಹನುಮ ಜಯಂತಿ.
ಶತಯೋಜನ ಶತ ಶತಯೋಜನ ಶರಧಿ ನಿಯೋಜನ ಶರ ಪರಿಲಂಘನ.
ಇದು ಸ್ಟೇಟ್ ಹೈವೇ, ತಲಚೇರಿ ಟು ಕರ್ನಾಟಕ. ಯಾವುದೇ ರೀತಿಯ ತೊಂದರೆಯನ್ನ ಆಗ್ಲಿಕ್ಕೆ ಪೊಲೀಸರು ಬಿಟ್ಟಿಲ್ಲ.
ಎಸ್ ಆರ್ ಪಿ ಮತ್ತು ಡಿ ಆರ್ ತುಕಡಿಗಳು ಸುಮಾರು ಒಂದು ನೂರೈವತ್ತು ಜನರಷ್ಟು ಸಿಬ್ಬಂದಿಗಳು.
ಮಕ್ಕಳು, ಮಹಿಳೆಯರು, ಪುರುಷರು, ಯುವಕರು ಸಾಗರ ಸಾಗರ ಸಂಖ್ಯೆಯಲ್ಲಿ ಹನುಮ ಜಯಂತಿಗೆ ಬಂದಿದ್ದಾರೆ. ಎಷ್ಟೇ ಕೆಲಸ ಇರಲಿ, ದೈನಂದಿನ ಎಷ್ಟೇ ಚಟುವಟಿಕೆಗಳಿರ್ಲಿ, ಮಹಿಳೆಯರ ಸಾಗರ ಒಮ್ಮೆ ನೋಡ್ತೀರಾ? ಇದನ್ನೇ ಹನುಮ ಭಕ್ತರು ಬಂದಿರೋದು.
ರಘುನಂದನ ರಘು ರಘುನಂದನ ರಘುವರ ಸೇವನ ರಘುಪತಿ ಶಾಯನ. ಶತಯೋಜನ ಶತ ಶತಯೋಜನ ಶರಧಿ ನಿಯೋಜನ ಶರ ಪರಿಲಂಘನ.
ಮೊದಲನೇ ಬಾರಿಗೆ ತಿತಿಮತಿ ಪಟ್ಟಣದಲ್ಲಿ ಮಿನಿ ದಸರಾ ಮೇಳ, ಭಕ್ತರ ಸಾಗರ, ಹನುಮ ಭಕ್ತರ ಸಾಗರ ಚಂಡಮೇಳಕ್ಕೆ ತಾಳ ಕೊಡ್ತಾ ಇದೆ. ಎಷ್ಟೊಂದು ಸುಂದರ ಇದು ಹನುಮ ಭಕ್ತರ ಒಂದು ಕಾರ್ಯಕ್ರಮ. ಇದು ತಿತಿಮತಿ ಪಟ್ಟಣದಲ್ಲೇ ಆಗಿರ್ತಕ್ಕಂಥ ಕಾರ್ಯಕ್ರಮ. ಚಂಡಮೇಳದ ಮಹಿಳೆಯರು ಯಾವ ರೀತಿ ನೃತ್ಯ ಮಾಡ್ತಾ ಇದ್ದಾರೆ, ಆಹಾ ಏನ್ ಸೊಗಸಾಗಿದೆ. ಇದುವೇ ಜೈ ಹನುಮಾನ್ ಕಿ ಜೈ. ಹನುಮ ಜಯಂತಿಯ ರೂವಾರಿ ಯಾರು ಗೊತ್ತಾ? ವಾದ್ಯಗಳು, ಡ್ರಮ್ಸ್ಗಳು, ಇದು ಹನುಮ ಭಕ್ತರು. ಇಲ್ಲಿ ನೋಡ್ತಾ ಇರಿ, ಡ್ಯಾನ್ಸ್, ಕುಣಿತ, ನಗರದಲ್ಲಿ ಸಂಭ್ರಮ, ಹಬ್ಬ. ಇಲ್ಲಿ ಯುವ ಪಡೆಯ ಶಕ್ತಿ ಏನು ಅಂತ ಕೇಳ್ಕೊಂಡಿದ್ದೀರಾ? ಸಿದ್ದು ಇದ್ದಾರೆ ಇಲ್ಲಿ, ಸಿದ್ದರಾಜ್ ಇದ್ದಾರೆ, ದೊಡ್ಡ ನಾಯಕ. ಹನುಮ ಜಯಂತಿಗೆ ತ್ಯಾಗ ಮಾಡಿದ್ದಾರೆ. ಇವತ್ತು ಜನಸಂಖ್ಯೆಯನ್ನು ಸೇರಿಸಲಿಕ್ಕೆ ಸಿದ್ದು ಮತ್ತು ಅವ್ರ ತಂಡ ಕಾರಣ. ಅನೂಪ್ ಕುಮಾರ್ ಇದ್ದಾರೆ, ಇಡೀ ತಂಡ ಇವತ್ತು ತಿತಿಮತಿಗೆ ಇಂಥ ಒಂದು ಸಮಾವೇಶನ ತೋರಿಸ್ಲಿಕ್ಕೆ ಬಂದಿದ್ದಾರೆ. ನಮ್ ಜೊತೆ
जय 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 रघुनंदन राम, जय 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 महाबली हनुमान।
दुष्ट दनुज चक्रा।
Kodagu Dhwani digital media, ಇದು ಕೊಡಗಿನ number one YouTube channel.
Hi ಎಲ್ಲೋ, ನಾನು ನಿಮ್ಮ ಕಾಣತಂಡ ಬೀನಾ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.